Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಲೇಟ್ ಆದರೂ ತುಂಬ ಲೇಟೆಸ್ಟ್ ಆಗಿ ಬರ್ತಾ ಬರ್ತಾ ಇದ್ರು ಸರ್. ಲೇಟ್ ಆಯ್ತು ಹೌದು, ಸಿನಿಮಾ ಈಗ ರಿಲೀಸ್ ಆಗುತ್ತೆ ಆಗುತ್ತೆ ಅಂತೇಳಿ ಫೈನಲಿ ಲೇಟೆಸ್ಟ್ ಆಗಿ ಬರ್ತಾ ಇದ್ದೀರಾ ಸರ್. ಅಭಿಮಾನಿಗಳಿಗೆ, ಸಿನಿಮಾ ಅಭಿಮಾನಿಗಳಿಗೆ ನಾನೀಗ ಫಾರ್ಟಿ ಫೈವ್ ಸಿನಿಮಾ ಹೋಗಿ ಕೂತ್ಕೊಂಡು ನೋಡ್ತೀನಿ ಅಂದರೆ ಏನೆಲ್ಲ ಸಿಗುತ್ತೆ ಅಂತ ನೀವು ಹೇಳೋದ ಹೇಳೋದಾದ್ರೆ ಏನು ಹೇಳ್ತೀರಾ ಅಂತ ಹೇಳಿ. ಮನೋರಂಜನೆ ಫಿಕ್ಸ್, ಅದ್ರ ಜೊತೆಗೆ.
ಅಲ್ಲ, ನಾನು ಏನು ಹೇಳ್ತೀನಿ ಅಂದರೆ, ನಾನು ಒಂದು ಐ ಒಂದು ಐವತ್ತರಿಂದ ಅರವತ್ತು ವರ್ಷ ಹಿಂದೆ ಹೋಗ್ತೀವಿ ಅಂದ್ಕೊಳ್ಳಿ ಮೇಡಮ್. ಇದು ಫಸ್ಟು ಒಂದು ಮನೆಯಲ್ಲಿ ಹೆಂಗಾಗ್ತಾಯಿತ್ತು ಅಂತಂದರೆ, ನನ್ನ ಚಿಕ್ಕ ವಯಸ್ಸಲ್ಲಿ ನನಗೆ ಗೊತ್ತಿದ್ದಂಗೆ ಮನೆ ಬಾಗಿಲಿಗೆ ಒಂದು ಚಿಲ್ಕ ಹಾಕ್ತೀವಲ್ಲ, ಚಿಲ್ಕ ಹಾಕ್ಬಿಟ್ಟು ಹೋಗ್ತಾಯಿದ್ರು ಯಾವಾಗ ಅಂತ ಫಸ್ಟು ಒಂದು ಐವತ್ತು ವರ್ಷದ ಹಿಂದೆ.
ಹ್ಮ್ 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 ಹ್ಮ್
ಆಮೇಲೆ ಬರ್ತಾ ಬರ್ತಾ ಏನಾಯಿತು, ನಿಮಗೇನಾಯಿತು, ಆವಾಗ ಬೀಗ ಬಂತು.
ಹ್ಮ್
ಬೀಗ ಬಂದು ಬೀಗ ಹಾಕ್ಕೊಂಡು ಹೋಗ್ತಾಯಿದ್ರು ಇಪ್ಪತ್ತು ವರ್ಷ ಆದಮೇಲೆ.
ಹ್ಮ್
ಮತ್ತೆ ಇಪ್ಪತ್ತು ವರ್ಷ ಆದಮೇಲೆ ಏನು, ಕಾಂಪೌಂಡ್ ಕಟ್ಟಿ ಕಾಂಪೌಂಡ್ಗೊಂದು ಗೇಟ್ ಇಕ್ಕಿ ಗೇಟಿಗೆ ಬೀಗ ಹಾಕ್ತಾಯಿದ್ರು.
ಹ್ಮ್
ಆಮೇಲೆ ಒಂದು ಹತ್ತು ವರ್ಷ ಆದರೆ ಏನು, ಒಂದು ಸೆಕ್ಯೂರಿಟಿ ಇಕ್ತಾಯಿದ್ರು.
ಹ್ಮ್
ಇನ್ನೊಂದು ಹತ್ತು ವರ್ಷ ಆದರೆ ಏನಾಗುತ್ತೆ, ಆ ಸೆಕ್ಯೂರಿಟಿ ನೋಡ್ಕೊಳ್ಳೋಕೆ ಒಂದು ಸಿ ಸಿ ಕ್ಯಾಮ್ರಾ ಇಕ್ತಾಯಿದ್ರು.
ಹಾಂ ಓಕೆ
ಇದು ನಮ್ಮ ಪಿಕ್ಚರ್ ಮೇಡಮ್. ಈ ಸಿ ಸಿ ಕ್ಯಾಮ್ರಾ ಅಂತ ಹೇಳ್ತೀವಲ್ಲ, ಇದೇ ನಮ್ಮ ಪಿಕ್ಚರು.
ಓಕೆ
ಆ ಸಿ ಸಿ ಕ್ಯಾಮ್ರಾದಲ್ಲಿ ಏನು ಸೆರೆ ಹಿಡಿಯತ್ತಲ್ವಾ, ಅದೇ ನಮ್ಮ ಪಿಕ್ಚರು.
ಹ್ಮ್
ನೀವು ಪಿಕ್ಚರಲ್ಲಿ ನೋಡಿದ್ರೆ ಇವಾಗ ನಾನು ಏನು ಹೇಳಿದೆ ಖಂಡಿತ ಅದಿದೆ.
ಹ್ಮ್ ಸೂಪರ್ ಸರ್. ಸರ್, ತುಂಬ ಇದು ಅಂದ್ರೆ ಅಪ್ ಆ್ಯಂಡ್ ಡೌನ್ಸ್ ಬಂದೇ ಬರುತ್ತೆ, ಒಂದಷ್ಟು ಲೇಟ್ ಆಗೋದು, ಒಂದಷ್ಟು ಇದು, ಅವೆಲ್ಲವನ್ನು ಕೂಡ ನೀವು ಹೇಗೆ ಸಹಿಸ್ಕೊಂಡ್ರಿ ಅಂತ ಹೇಳಿದ್ರೆ, ಪ್ರೊಡ್ಯೂಸರ್ ದುಡ್ಡು ಹಾಕಿರ್ತಾರೆ, ಬಟ್ ಟೆನ್ಷನ್ ಇರುತ್ತೆ, ಎಲ್ಲಿಂದನೋ ತಂದಿರ್ತೀರಾ, ಅವ್ರುಗಳಿಗೆ ಆನ್ಸರ್ ಆಗಿರ್ತೀರಾ. ಇದ್ರ ಬಗ್ಗೆ ಹೇಳೋದಾದ್ರೆ ಎಷ್ಟು ಕಷ್ಟದ ದಿನಗಳನ್ನ ಪಾಸ್ ಆದ್ರಿ ಅಂತ.
ಇದು ನಮಗೆ ಎಲ್ಲೂ ಪಿಕ್ಚರಲ್ಲಿ ಕಷ್ಟದ ದಿನಗಳು ಬಂದೇ ಇಲ್ಲ ಮೇಡಮ್.
ಹ್ಮ್
ನಾನಂತ ಅದು ನಾನು ಇಷ್ಟಪಟ್ಟು ಮಾಡಿರೋ ಸಬ್ಜೆಕ್ಟು ಇದು. ನಂದು ಅರ್ಜುನ್ ಸರ್ ನಂದು ಒಂದು ಕನಸಿತ್ತು ಇದು.
ಹ್ಮ್
ಇದು ಎಲ್ಲಿ ನಮಗೆ ಏನು ಪಿಕ್ಚರ್ ನನಗೇನು ಟೆನ್ಷನ್, ಸ್ವಲ್ಪ ಟೆನ್ಷನ್ ಆಗಿದ್ದು ಅಂದರೆ ಸಿ ಜಿ ವರ್ಕು.
ಹ್ಮ್
ಈ ಸಿ ಜಿ ವರ್ಕ್ದು ನಾನು ಪಿಕ್ಚರ್ ರಿಲೀಸ್ ಆದಮೇಲೆ ನಾನೊಂದು ಪ್ರೆಸ್ ಮೀಟ್ ಕರೆದು ನಾನು ಡೈರೆಕ್ಟಾಗಿ ಹೇಳ್ತೀನಿ, ನಮ್ಮದು ಏನೇನು ಕಷ್ಟ ಆಯಿತು, ಏನಾಯಿತು, ಏನಕ್ಕೆ ಇದು ಆ ಥರ ಆಯಿತು ಅಂತ ಅದು ನಾನು ಹೇಳ್ತೀನಿ.
ಹ್ಮ್
ಸಿ ಜಿಯಲ್ಲಿ ನನಗೆ ಪ್ರಾಬ್ಲಮ್ ಆಯಿತು.
ಹ್ಮ್
ಈ ನಮ್ಮದು ಇವಾಗ ನಾವು ಶೂಟಿಂಗ್ ಮಾಡಿರೋದು ಅದೇ ಥರ ಸಿ ಜಿಯಲ್ಲಿ ತರಬೇಕಾದ್ರೆ ತುಂಬ ಕಷ್ಟ ಆಯಿತು.
ಹ್ಮ್
ನಮ್ಮ ಶೂಟಿಂಗ್ ಮಾಡಿದ್ದೇ ಒಂಥರ, ಮತ್ತು ನಮ್ಗೆ ಅಂದ್ಕೊಂಡಿದ್ದೇ ಒಂಥರ.
ಹ್ಮ್
ಆ ಸಿ ಜಿ ಅವ್ರಿಗೆ ಶೂಟಿಂಗ್ ಸೆಟ್ ಆಗಲಿಲ್ಲ, ನಾವು ಮಾಡಿಕೊಟ್ಟಿದ್ದು ಕಂಟೆಂಟ್ ಸೆಟ್ ಆಗಿಲ್ಲ.
ಹ್ಮ್
ಆಮೇಲೆ ಅವರು ತ್ರೀ ಡಿ ಮಾಡಿ ಅದು ಮಾಡಿ ಸ್ವಲ್ಪ ತುಂಬ ಡಿಲೇ ಆಯಿತು.
ಹ್ಮ್
ಅದರಿಂದ ಸಿ ಜಿ ಕಡೆಯೂ ಸ್ವಲ್ಪ ಮಿಸ್ಟೇಕ್ ಆಗಿದೆ.
ಹ್ಮ್
ಸ್ವಲ್ಪ ಅದು ನಾನು ಹೇಳ್ತೀನಿ, ಅದು ಯಾವಾಗ ಅಂದರೆ ಪಿಕ್ಚರ್ ರಿಲೀಸ್ ಆದಮೇಲೆ ನಾನು ಹೇಳ್ತೀನಿ.
ಓಕೆ.